ಎಲ್ಲರಿಗೂ ಶ್ರೀ ಸತ್ಯದರ್ಶನ ವಾಹಿನಿಗೆ ಸ್ವಾಗತ. ಇಂದು ನಿಮಗಾಗಿ ಶನಿಪ್ರಿಯ ಬನ್ನಿ ಶಮಿ ವೃಕ್ಷದ ಬಗ್ಗೆ ಮಾಹಿತಿ ತಂದಿದ್ದೇನೆ, ತಿಳಿಯೋಣ ಬನ್ನಿ. ಶನಿಪ್ರಿಯ ಶಮಿ ವೃಕ್ಷ. ಸತ್ಯಯುಗದ ಕಾಲದಲ್ಲಿ ಬುಧ ಮತ್ತು ಭೂದೇವಿಯರ ಮಿಲನದಿಂದ ಒಬ್ಬ ಪುತ್ರನು ಜನಿಸಿದನು. ಅವನೇ ಪುರೂರವ. ಬುದ್ಧಿವಂತ, ಜಯಶೀಲ, ದಾನಶೀಲನೂ ಆಗಿದ್ದ. ಭೂಲೋಕದಲ್ಲೇ ಇವನಷ್ಟು ಸುಂದರರು ಯಾರೂ ಇರಲಿಲ್ಲ. ಅದೇ ಸಮಯದಲ್ಲಿ ಮಿತ್ರಾವರುಣ ಋಷಿಗಳ ಶಾಪದ ಫಲವಾಗಿ ಊರ್ವಶಿಯು ಭೂಲೋಕದಲ್ಲಿ ವಾಸ ಮಾಡಲು ಬಂದಾಗ ಪುರೂರವನ ಸೌಂದರ್ಯಕ್ಕೆ ಮರುಳಾಗಿ ಅವನಲ್ಲಿ ಅನುರಕ್ತಳಾದಳು. ಅದಕ್ಕೆ ಪುರೂರವನು ಸಹ ಒಪ್ಪಿದನು. ಆಗ ಊರ್ವಶಿಯು, ಆದರೆ ಒಂದು ನಿಯಮವಿದೆ, ಅದಕ್ಕೆ ಒಪ್ಪಿದರೆ ನಾನು ನಿನ್ನಲ್ಲಿ ಇರುತ್ತೇನೆ ಎಂದು ಹೇಳಿದಳು. ಏನು ನಿಯಮವೆಂದು ಕೇಳಲಾಗಿ, ನಾನು ಎರಡು ಕುರಿಮರಿಗಳನ್ನು ಸಾಕಿದ್ದೇನೆ, ಅವು ನಮ್ಮ ಶಯನಗೃಹದಲ್ಲಿ ನನ್ನ ಹತ್ತಿರವೇ ಇರುತ್ತವೆ, ಅವನ್ನು ದೂರೀಕರಿಸಬಾರದು. ಮತ್ತು ಎರಡನೇ ನಿಯಮ, ಎಂದೂ ನೀನು ಬೆತ್ತಲಾಗಿ ನನ್ನ ಕಣ್ಣಿಗೆ ಬೀಳಬಾರದು, ಬಿದ್ದಿದ್ದೇ ಆದರೆ ಅಂದೇ ನಾನು ನಿನ್ನಿಂದ ದೂರ ಹೋಗುತ್ತೇನೆ ಎಂದು ಹೇಳಿದಳು. ಅದಕ್ಕೆ ಒಪ್ಪಿದ ಪುರೂರವನು ಊರ್ವಶಿಯೊಡನೆ 60,000 ವರ್ಷಗಳು ಸಂಸಾರ ಮಾಡಿದನು. ಆಗ ಊರ್ವಶಿ ಇಲ್ಲದ ದೇವಲೋಕದಲ್ಲಿ ನರ್ತನಕ್ಕೆ ಕಳೆಗಟ್ಟಲಿಲ್ಲ. ಆಗ ಗಂಧರ್ವರು ಊರ್ವಶಿಯ ಬಳಿಯಿದ್ದ ಎರಡು ಕುರಿಮರಿಗಳನ್ನು ಅಪಹರಿಸಿದರು. ಆಗ ಊರ್ವಶಿಯು, ಅಯ್ಯೋ, ನನ್ನ ಕುರಿಮರಿಗಳನ್ನು ಕಳ್ಳರು ಒಯ್ಯುತ್ತಿದ್ದಾರೆ ಎಂದು ಕಿರಿಚಿಕೊಂಡಳು. ಆಗ ಪುರೂರವನು ಬೆತ್ತಲಾಗಿದ್ದೇನೆ ಎಂಬುದನ್ನು ಮರೆತು ಶಸ್ತ್ರಾಸ್ತ್ರಗಳನ್ನು ತೆಗೆದುಕೊಂಡು ಕುರಿ ಕದ್ದ ಗಂಧರ್ವರನ್ನು ಹಿಡಿಯಲು ಹೊರಟನು. ತನ್ನ ಮುಂದೆ ಬೆತ್ತಲಾಗಿ ಓಡಿದ ಪುರೂರವನನ್ನು ನೋಡಿದ ಊರ್ವಶಿಯು ನಿಯಮ ಮುರಿತೆಂದು ದೇವಲೋಕಕ್ಕೆ ಹೊರಟು ಹೋದಳು. ಗಂಧರ್ವರಿಂದ ಕುರಿಮರಿ ಪಡೆದು ಬಂದ ಪುರೂರವನಿಗೆ ಊರ್ವಶಿಯು ಕಾಣಿಸಲಿಲ್ಲ. ಹೀಗೆ ಒಂದು ವರ್ಷ ಪರ್ಯಂತ ಕಾಡು ಮೇಡುಗಳನ್ನು ಅಲೆಯುತ್ತಿದ್ದ. ಹೀಗಿರುವಾಗ ಒಂದು ದಿನ ಸರೋವರದಲ್ಲಿ ಊರ್ವಶಿಯನ್ನು ನೋಡಿದ. ಆಗ ಊರ್ವಶಿಯು ಇವನ ಬಳಿ ಬಂದು, ನೀನು ಒಂದು ವರ್ಷ ಬಿಟ್ಟು ಇಲ್ಲಿಗೆ ಬಾ, ಈಗ ನಾನು ಗರ್ಭಿಣಿಯಾಗಿದ್ದೇನೆ, ನಿನಗೆ ಒಬ್ಬ ಪುತ್ರನನ್ನು ನೀಡುತ್ತೇನೆ ಎಂದು ಹೊರಟು ಹೋದಳು. ಒಂದು ವರ್ಷದ ಬಳಿಕ ಒಂದು ಮಗುವನ್ನು ಪುರೂರವನಿಗೆ ಕೊಟ್ಟು ಒಂದು ರಾತ್ರಿ ಪುರೂರವನ ಜೊತೆ ಇದ್ದು, ಇಂದು 5 ಮಕ್ಕಳನ್ನು ನೀಡುವಂಥ ಗರ್ಭಧರಿಸಿ ನಾನಿನ್ನು ಒಂದು ವರ್ಷದ ಬಳಿಕ ಬರುತ್ತೇನೆ, ಆದರೆ ಈಗ ನಿನಗೆ ವರ ನೀಡಲು ಗಂಧರ್ವರು ಬಂದಿದ್ದಾರೆ ಎಂದು ಹೇಳಿದಳು. ಆಗ ಗಂಧರ್ವರು ಅಗ್ನಿಕುಂಡವನ್ನು ಕೊಟ್ಟು, ಊರ್ವಶಿಯು ನಿನಗೆ ದೊರೆಯಲೆಂದು ವೈದಿಕ ವಿಧಿಯಂತೆ ಯಜ್ಞ ಮಾಡು, ಆಗ ಊರ್ವಶಿಯು ನಿನಗೆ ಶಾಶ್ವತವಾಗಿ ಸಿಗುತ್ತಾಳೆ ಎಂದು ಹೇಳಿ ಹೋದರು. ಪುರೂರವನು ಕಾಡಿನಲ್ಲಿ ಬರುವಾಗ ಊರ್ವಶಿ ಇಲ್ಲದ ಈ ಕುಂಡ ನನಗೇಕೆ ಎಂದು ಊರ್ವಶಿಯ ಚಿಂತೆಯಲ್ಲೇ ಮರೆತು ಅಗ್ನಿಕುಂಡವನ್ನು ಕಾಡಿನಲ್ಲೇ ಇಟ್ಟು ಅರಮನೆಗೆ ಬಂದು ಶಯನಾಗೃಹಕ್ಕೆ ಹೋದಾಗ ಊರ್ವಶಿ ಇಲ್ಲದ್ದು ನೋಡಿ ಊರ್ವಶಿ ಪಡೆಯಲು ಯಾಗ ಮಾಡಲು ಅಗ್ನಿಕುಂಡವನ್ನು ಗಂಧರ್ವರು ಕೊಟ್ಟಿದ್ದನ್ನು ಜ್ಞಾಪಿಸಿಕೊಂಡು ಮತ್ತೆ ಕಾಡಿಗೆ ಬಂದ. ಆಗ ಅಲ್ಲಿ ಅಗ್ನಿಕುಂಡವೇ ಇರಲಿಲ್ಲ. ಆ ಜಾಗದಲ್ಲಿ ಒಂದು ದಿವ್ಯವಾದ ವೃಕ್ಷ ಗೋಚರಿಸಿತು. ಆಶ್ಚರ್ಯಚಕಿತನಾಗಿ ಅಗ್ನಿಕುಂಡ ಏನಾಯಿತು ಎಂದು ಆಲೋಚಿಸುತ್ತಾ ನಿಂತ. ಆಗ ಅಶರೀರವಾಣಿಯಾಯಿತು. ದಿವ್ಯವಾದ ದೇವವೃಕ್ಷ ಶಮೀವೃಕ್ಷ, ಇದರ ಕಡ್ಡಿಗಳು ಮತ್ತು ಅಶ್ವತ್ಥ ಕಡ್ಡಿಗಳನ್ನು ಸೇರಿಸಿ ಅಗ್ನಿ ನಿರ್ಮಿಸಿ ಯಾಗ ಮಾಡು, ನಿನ್ನ ಆಸೆ ಈಡೇರುತ್ತದೆ ಎಂದು ಹೇಳಿತು. ಹೀಗೆ ಶಮೀವೃಕ್ಷದ ಉದಯವಾಯಿತು. ಬ್ರಹ್ಮಜ್ಞಾನಿಯಾದ ತನ್ನ ಶಿಷ್ಯ ಕಾಶ್ಯನು ಗುರುದಕ್ಷಿಣೆ ಏನು ಕೊಡಲಿ ಎಂದು ಕೇಳಿದಾಗ ಚಿನ್ನದ ನಾಣ್ಯಗಳನ್ನು ವರಸಂತುವು ಕೇಳಿದ. ಆಗ ಕಾಶ್ಯನು ರಘುರಾಜನಲ್ಲಿಗೆ ಬಂದು ಚಿನ್ನದ ನಾಣ್ಯ ಕೇಳಿದ. ಆ ಸಮಯದಲ್ಲಿ ರಘುರಾಜನು ಯಜ್ಞ ಮಾಡಿ ಬರಿದಾದ ಭಂಡಾರವಾಗಿತ್ತು, ದಾನ ಕೊಡಲೇಬೇಕಾಗಿತ್ತು. ಕೂಡಲೇ ಕುಬೇರನ ಮೇಲೆ ಯುದ್ಧ ಮಾಡಲು ನಿಶ್ಚಯಿಸಿದ. ಕುಬೇರನು ಗಾಬರಿಯಾಗಿ ರಾಜನ ಉದ್ಯಾನವನದಲ್ಲಿದ್ದ ಶಮೀವೃಕ್ಷದಿಂದ ಸುವರ್ಣ ಪುಷ್ಪಗಳ ಮಳೆ ಸುರಿಸಿದನು. ಅಂದಿನಿಂದ ರಘುವಂಶದ ರಾಜರು ಶಮೀವೃಕ್ಷವನ್ನು ತಮ್ಮ ಕುಲದೇವತೆ ದುರ್ಗಾದೇವಿಯ ಸ್ವರೂಪವಾಗಿ ಪೂಜಿಸಲು ಪ್ರಾರಂಭಿಸಿದರು. ಆದ್ದರಿಂದ ಶಮೀವೃಕ್ಷವು ದೇವವೃಕ್ಷವೆಂದು ಪ್ರಸಿದ್ಧಿಯಾಯಿತು. ಆದ್ದರಿಂದ ಆಯುಧ ಪೂಜೆ, ವಿಜಯದಶಮಿ ಎಂದು ಮಾತಾ ದುರ್ಗಾದೇವಿಯ ಪೂಜೆಯಲ್ಲಿ ಬನ್ನಿ ಪತ್ರೆಯೇ ವಿಶಿಷ್ಟವಾದ ಮತ್ತು ಪ್ರಧಾನವಾದ ಪತ್ರೆಯಾಯಿತು. ಆಯುಧ ಪೂಜೆ ಹಾಗೂ ವಿಜಯದಶಮಿ ಎಂದು ದೇವಿ ಪೂಜೆ ಮಾಡಿ ಬನ್ನಿ ಪತ್ರೆಯನ್ನು ತಂದು ಬಂಧು ಬಾಂಧವರಿಗೆ ತಮ್ಮ ಬದುಕು ಬಂಗಾರವಾಗಲಿ ಎಂದು ಕೊಡುತ್ತಾರೆ. ಶಮಿ ವೃಕ್ಷವು ಪೂಜ್ಯ ಹಾಗೂ ಪವಿತ್ರವಾದದ್ದು. ಶನಿದೇವನ ಪ್ರೀತ್ಯರ್ಥವಾದ ಈ ವೃಕ್ಷದಿಂದ ಹಿಂದಿನ ಕಾಲದಲ್ಲಿ ಅಗ್ನಿಯನ್ನುಂಟು ಮಾಡುತ್ತಿದ್ದರು. ಪಾಂಡವರು ಅಜ್ಞಾತವಾಸ ಕಾಲದಲ್ಲಿ ವಿರಾಟ ನಗರದ ಹೊರವಲಯದ ಸ್ಮಶಾನದಲ್ಲಿದ್ದ ಶಮಿ ವೃಕ್ಷದಲ್ಲಿ ತಮ್ಮ ಆಯುಧಗಳನ್ನು ಇಟ್ಟು ಶನಿದೇವನನ್ನು ಪ್ರಾರ್ಥಿಸಿ ಅಜ್ಞಾತವಾಸದ ಬಳಿಕ ಆಯುಧಗಳನ್ನು ಪಡೆದು ಬಂದ ಮೇಲೆ ಪಾಂಡವರ ಕಷ್ಟ ಹೋಗಿ ವಿಜಯ ಲಭಿಸಿತು. ಅದಕ್ಕಾಗಿ ನವರಾತ್ರಿಯಂದು ವಿಜಯದಶಮಿಯ ದಿನ ಶಮಿ ಪೂಜೆಯನ್ನು ಸರ್ವ ವಿಜಯಕ್ಕಾಗಿ ಮಾಡುತ್ತಾರೆ. ಶಮಿ ವೃಕ್ಷಕ್ಕೆ ಬನ್ನಿ ಮರ, ಶಕ್ತಿಫಲ, ಶಿವಾಫಲ, ಮಾಂಗಲ್ಯ, ಲಕ್ಷ್ಮಿ, ಶಮೀರ, ತುಂಗ ಇನ್ನು ಮುಂತಾದ ಹೆಸರುಗಳಿಂದ ಕರೆಯುತ್ತಾರೆ. ಔಷಧಿಯಾಗಿ ಶಮಿ ವೃಕ್ಷ ಕೇಶ ಬೆಳವಣಿಗೆ, ಅತಿಸಾರ, ರಕ್ತಪಿತ್ತ, ಕೆಮ್ಮು, ಉಬ್ಬಸ, ಕುಷ್ಠ, ಮೂಲವ್ಯಾಧಿ ಚಿಕಿತ್ಸೆಯಲ್ಲಿ ಉಪಯೋಗಿಸುತ್ತಾರೆ. ಇದೇ ರೀತಿಯ ಮಾಹಿತಿಯೊಂದಿಗೆ ಮತ್ತೆ ಬರುತ್ತೇನೆ. ಎಲ್ಲರಿಗೂ ನಮಸ್ಕಾರ. ನೀವಿನ್ನೂ ನಮ್ಮ ವಾಹಿನಿಗೆ ಚಂದಾದಾರರಾಗಿಲ್ಲದಿದ್ದರೆ ಚಂದಾದಾರರಾಗಿ. ಧನ್ಯವಾದಗಳು.